ನಿಮ್ಮಿಬ್ಬರ ಒಂದು ಕಾಂಬಿನೇಷನ್ನು ಈಗಾಗಲೇ ಅದ್ದೂರಿಯಾಗಿ ನಾವು ನೋಡ್ಬಿಟ್ಟಿದೀವಿ, ಬಟ್ ಈಗ ಮುಂದುವರಿದ ಭಾಗದ ಥರ.
ಅದ್ದೂರಿಲಿ ನೋಡಿದ್ದು ಲವ್ ಕಾಂಬಿನೇಷನ್, ಇದ್ರಲ್ಲಿ ನೋಡಿ ನೋಡೋದು ಆಕ್ಷನ್ ಕಾಂಬಿನೇಷನ್.
ಹಾಂ, ಈಗ ನೀವು ಹಂಗಂದ್ರೆ ಹಾಂ
ಇದು ಆ್ಯಕ್ಚುಲಿ ಲವ್ ಅದ್ದೂರಿಯಲ್ಲಿ ನಾವು ಲವ್ ಸ್ಕ್ರ್ಯಾಚಿಂದ ತೋರಿಸಿದ್ವಿ. ಅಂದರೆ ರಿವರ್ಸ್ ರಿವರ್ಸ್ ಸ್ಕ್ರೀನ್ ಪ್ಲೇ ಬಂದಿದ್ದೀವಿ. ಏನಕ್ಕೆ ಬ್ರೇಕಪ್ ಆಯಿತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ.
ಕರೆಕ್ಟ್ ಸರ್, ಇದು ಎರಡು ಥರನೂ ಮ್ಯಾಟ್ರಸ್.
ಸೊ ಮಾರ್ಟಿನಲ್ಲಿ ಹಾಫ್ ವೇಲ್ಲಿ ಓಪನ್ ಆಗುತ್ತೆ ಲವ್ ಸ್ಟೋರಿ. ಸೊ ನಿಮಗೆ ಒಂಚೂರು ಮೆಚೂರ್ಡ್ ಹುಡುಗ ಇದರಲ್ಲಿ ಲವ್ ಸ್ಟೋರಿನೂ ಇದೆ. ಪಾಪ ಮೇಡಮು ಕೂತವ್ರೆ, ಅವ್ರಿಗೂ ಒಂದೇನಾದರೂ ಪ್ರಶ್ನೆ ಕೇಳಿದ್ರೆ ಮುಂಬೈಯಿಂದ ಬಂದಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತ ಅವರು ಫೀಲು.
ಖಂಡಿತ ಸರ್. ಈಗ ನೋಡಿ ಸರ್, ಸ್ಟೇಜ್
ನೀವು ಕೇಳಿದ ತಕ್ಷಣ ನನ್ಗೊಂದು ಲುಕ್ಕು, ಆ ಕಡೆಗೊಂದು ಲುಕ್, ಹಂಗೆ ಹೋಗಿ ಹೋಗಿ ಬರ್ತಾ ಇರುತ್ತೆ. ನನ್ನ ಬಗ್ಗೆ ಹೇಳಿಲ್ವಲ್ಲ ಅಂತ.
ಇಲ್ಲ ಸರ್, ಈಗ ಸ್ಟೇಜ್ಗೊಂದು ಕಳೆ ಬಂತು ನೋಡಿ ಸರ್. ನೀವು ಪಕ್ಕ ಪಕ್ಕ ಕೂತ್ಮೇಲೆ ಒಂದು ಸ್ಟ್ರೆಂತ್ ಸಿಕ್ತು. ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಂಸಾರ ಚೆನ್ನಾಗಿರುತ್ತೆ. ನಮ್ಮ ಮುಂದೆ ಇನ್ನೂ ಎಷ್ಟು ಜನ ಕಾಯ್ತಿದ್ದಾರೆ, ಒಂದು ನಿಮಿಷ ಕೊಟ್ಬಿಡ್ತೀನಿ.
ನ ಏ ಮೇಡಮ್, ಗಂಡ ಹೆಂಡತಿ ಚೆನ್ನಾಗಿದ್ರೆ ಒಂದು ಕೆಲವು ಅತೃಪ್ತ ಆಪ್ತಗಳು ಬಂದು ಹುಳಿ ಹಿಂಡ್ತಾನೆ ಇರ್ತಾವಲ್ಲ, ಏನ್ ಮಾಡೋದು ಮೇಡಮ್?
ಏ ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಸರ್. ಇಲ್ಲಿ ಬೈತಾರೆ ನೋಡಿ, ಅವ್ರು ಒಂಚೂರು ಮಾತಾಡ್ತಾರೆ.
ಈಗ ಪ್ರಮೋಷನ್ನು ತುಂಬ ಜೋರಾಗಿ ಮಾಡ್ತಾ ಇದ್ದೀರಾ. ಜನಕ್ಕೆ ಎಷ್ಟು ರೀಚ್ ಆಗಿದೆ, ಒಂದು ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಇಬ್ಬರಿಗೂ, ಡೈರೆಕ್ಟರ್ಗೆ ಪ್ರೊಡ್ಯೂಸರ್ಗೆ?
ಸರ್, ಈಗ ಶುರು ಮಾಡಿರೋ ದಿನ ಇನ್ನ ಸ್ಟಾರ್ಟೇ ಈಗ ಮೊದಲನೇದು.
ಇನ್ನು ಶುರು ಐದನೇ ತಾರೀ ಇದೇ ಮೊದಲನೇ ದಿನ ಇದು.
ಈಗ satisfaction ಅನ್ನೋದು ಏನು ನಮಗೆ ಕೊನೆಗೆ ಜನರಿಗೆ ತಲುಪಿದೆ ಅಂತ ಜನ ನಮಗೆ ಪರವಾಗಿಲ್ಲ ನೋಡಿದ್ವಿ ಅಂದಾಗ ನಮ್ಗೆ ಸ್ವಲ್ಪ ಉಸುಕು.
I ಸಿನಿಮಾ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಗೊತ್ತಾ? ದುಡ್ಡು ಬಂದು ತುಂಬ್ಕೊಂಡಾಗ.
ಸಿನಿಮಾ ಕೇಳಲಿಲ್ಲ, ನಮ್ಮ ಪ್ರಮೋಷನ್ ಅಂತ.
ಪ್ರಮೋಷನ್ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಅವತ್ತು, ಓ ನಾವು ಅವತ್ತು ಮಾಡಿದ್ದಿದ್ದು ಪ್ರಮೋಷನ್ ಇವತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ, ಇವತ್ತು ಸ್ಯಾಟಿಸ್ಫೈ ಆಗ್ತಾ ಇದೀವಿ ನಾವು ಅಂತಂದಾಗ, ಬಂದು ದುಡ್ಡು ಹಾಕಿರೋದಕ್ಕಿಂತ ಲಾಭ ಎಲ್ಲ ಬಂದಾಗ ಸ್ಯಾಟಿಸ್ಫ್ಯಾಕ್ಷನ್.
ಧ್ರುವ ಅವ್ರದ್ದು ಎರಡು ಸಿನಿಮಾ ಒಂದೇ ವರ್ಷ, ಅಭಿಮಾನಿಗಳಿಗೆ ಒಂಥರ ಹಬ್ಬ.
ಸರ್, ಮೂರು ವರ್ಷ ಗ್ಯಾಪ್ ಆಯ್ತು ಅದನ್ನು ಹೇಳಿ. ಸೊ ಒಟ್ಟಿಗೆ ಬರ್ತಾ ಇದೆ ಸಿನಿಮಾ, ಎರಡು ತಿಂಗಳು ಗ್ಯಾಪಲ್ಲಿ ಬರ್ತಾ ಇದೆ, ಖುಷಿನೇ ಅಲ್ವಾ ಸರ್? ಒಟ್ಟಿಗೆ ಇಷ್ಟು ಮೂರು ವರ್ಷ ಎಲ್ಲಿ ಧ್ರುವ ಎಲ್ಲಿ ಟೈಮ್ನ ಇನ್ವೆಸ್ಟ್ ಮಾಡಿದ್ದ ಅಂತ ಹೇಳಿದ್ರೆ ಎರಡು ಸಿನಿಮಾದಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿದ್ದೀನಿ. It it will be evident sir, ಎರಡು ಸಿನಿಮಾನು.
ಇಲ್ಲ ಸರ್, ಅದು ಹೊಸ್ದಾಗಿ ಬಂದಿರೋ ಒಂದು ಎಕ್ವಿಪ್ಮೆಂಟ್ ಅದು.
ಸರ್, ಮೋಕೋ ಬೋರ್ಡ್ ಅನ್ನೋದು ಒಂದು ಆಟೋಮೇಷನ್.
ಅಂದ್ರೆ ಮೋಷನ್ ಕಂಟ್ರೋಲ್ ಇದರಲ್ಲಿ ವರ್ಕ್ ಆಗುತ್ತೆ ಅಣ್ಣ. ಅದು ಏನಂತಂದ್ರೆ, ಒಂದನ್ನ ನಾವ್ ಯಾವ್ದೋ ಒಂದ್ ಶಾಟ್ ತೆಗಿಬೇಕು ಅಂತಂದ್ರೆ ಪ್ರಾಪರ್ ಆರ್ಟಿಸ್ಟುನು ಒಂದ್ ಇಂಚು ಕೂಡ ಆ ಕಡೆ ಈ ಕಡೆ ಹೋಗಾಗಿಲ್ಲ.
ಅಣ್ಣ, ಆ ಕ್ಯಾಮ್ರಾ ಹೆಂಗೆ ಅಂದರೆ ಕಂಪ್ಯೂಟ್ರೈಸ್ಡ್, ಮುಂಚೆನೇ ಪ್ರೋಗ್ರಾಮ್ ಮಾಡಿಬಿಟ್ಟಿಟ್ಟಿರ್ತೀವಿ. ಸೊ ಒಂದು ಒಂದು ಸೆಕೆಂಡ್ ಆದಮೇಲೆ ಹಿಂಗೆ ತಿರುಗಬೇಕು, ಲುಕ್ ನೋಡಬೇಕು, ಇಲ್ಲಾಂದರೆ ಕ್ಯಾಮ್ರಾ ನಮ್ಮನ್ನ ಕೇಳಲ್ಲ. ಅದ್ರ ಪಾಡಿಗೆ ಅದು ಕಂಪ್ಯೂ ಕಂಪ್ಯೂಟ್ರೈಸ್ಡ್ ಅಲ್ವಾ, ಅದ್ರ ಪಾಡಿಗೆ ಅದು ಮಾಡ್ಕೊಂಡು ಹೋಗುತ್ತೆ.
ಒಂಚೂರು ಮುಂದೆ ಬಂದ್ರು ಅದೇ ನಾವ್ ಎಲ್ಲಿಗೆ ನಿಲ್ಸಿರ್ತೀವಿ ಅಲ್ಲಿಗೆ ಬಂದು ಒಂದ್ ಸ್ವಲ್ಪ ಮುಂದೆ ಬಂದ್ರು ಬಂದು ಹೊಡೆಯುತ್ತೆ ಅದು, ಕ್ಯಾಮ್ರಾನೇ ಬಂದು ಹೊಡಿ. ಅದ್ ಎಲ್ಲಿ ನಿಲ್ತಿರ್ತೀವಿ ಒಂದ್ ಇಂಚು ಕೂಡ ಹಿಂದೆ ಮುಂದೆ ಆಗಂಗಿಲ್ಲ. ಅಂದ್ರೆ ಪ್ರಾಪರ್ ಆಗಿ ಆರ್ಟಿಸ್ಟ್ ಪೊಸಿಷನ್ ಮತ್ತೆ ಕ- ನಾವು ಕ- ಮ- ಇದ್ ಮಾಡಿರುವಂತ ಕಂಪ್ಯೂಟರೈಸ್ ಮಾಡಿರುವಂತದ್ದು ಒಂದು ನಾವೇನ್ ಕಂಪೋಸ್ ಮಾಡಿರ್ತೀವಲ್ಲ, ಹಾ ಹೌದು, ಎ- ಎಲ್ಲಾ ಕಡೆಯಿಂದನೂ ಸಪೋರ್ಟಿವ್ ಆಗಿರ್ಬೇಕು. ಮತ್ತೆ ನಮ್ಗೆ ಬ್ಯಾಕ್ ಡ್ರಾಪ್ ಅಲ್ಲಿ ನಮ್ಗೆ ಲೈಟಿಂಗು ಕೂಡ ನಾವ್ ಎರಡೆರಡು ಮೂರ್ ಮೂರ್ ಶಾಟ್ ತೆಗಿತೀವಲ್ಲ, ಎಲ್ಲದಕ್ಕೂ ಲೈಟಿಂಗು ಕೂಡ ಪ್ರಾಪರ್ ಆಗಿರ್ಬೇಕು. ಆ ಲೈಟಿಂಗ್ ಪ್ರಾಪರ್ ಆಗಿಲ್ಲ ಅಂತಂದ್ರೂ ಶಾಟ್ ತಿರ್ಗಾ ಅದು ಲೈಟಿಂಗ್ ಪ್ರಾಪರ್ ಆಗೋವರೆಗೂ ವೆಯ್ಟ್ ಮಾಡ್ಬೇಕು. One hour one and half hour ಅದನ್ನ ಮಾಡ್ಲೇಬೇಕು ನಾವು.
ಕನ್ನಡದಲ್ಲಿ ಮಾಡಿರಲಿಲ್ಲ, ಫಸ್ಟು ನಾವೇ ಮಾಡಿದ್ದು.
ಕನ್ನಡದಲ್ಲಿ ಮಾಡಿ.
ಆಮೇಲೆ
ಬ್ರೋ, ಮೋಕೋ ಬೋಲ್ಟ್ ಇತಿಹಾಸದಲ್ಲೇ ನಲ್ವತ್ತೆರಡು ದಿವಸ ಆ ಕ್ಯಾಮ್ರಾನೇ ಯಾರು ಯೂಸ್ ಮಾಡಿಲ್ಲ, ಅದೇ ನಮ್ಮದು ಫಸ್ಟ್.
ನಾನು ಹೇಳ್ದ, ನಾವು ಮಾಡೋ ಟೈಮ್ಗೆ ಯಾರೂ ಮಾಡಿರಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.